ನಮಸ್ತೆ Karnataka Shih Tzu puppies just morning ನಾನು ಪೋಸ್ಟ್ ಮಾಡಿದೆ, ನಿಮಗೋಸ್ಕರ ಟೆನ್ ಕೆಗೆ ಆಫರ್ ಕೊಡ್ತಾ ಇದ್ದೀನಿ ಪಪ್ಪೀಸು ಅಂತ. ಈ ಕಸ್ಟಮರ್ ಬಂದು ಬ್ಯಾಂಗ್ಳೂರ್ ಯಲಹಂಕದಿಂದ ಬಂದಿದ್ದಾರೆ. ಜಸ್ಟ್ ಪೋಸ್ಟ್ ಮಾಡಿ ಟ್ವೆಂಟಿ ಟು ಟ್ವೆಂಟಿ ತ್ರೀ ಮಿನಿಟ್ಸಲ್ಲಿ ಪಪ್ಪಿನ ಬುಕ್ ಮಾಡಿಕೊಂಡು ಕಸ್ಟಮರ್ ಹೊರಟು ಬಂದು ಪಪ್ಪಿನ ಈಗ ಜಸ್ಟ್ ಡೆಲಿವರಿ ತೊಗೊಂಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇದೇ ಥರ ಲವ್ ಆ್ಯಂಡ್ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಇದೇ ಥರ ಆಫರ್ಸ್ಗೋಸ್ಕರ ಆರ್ಯ ಕೆನಲ್ಸ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಚಾನಲ್ಲು ಅಂದ್ಕೊಂಡು ಬೆಳೆಸಿ, ನಿಮ್ಮ ಪೇಜು ಅಂದ್ಕೊಂಡು ಬೆಳೆಸಿ. Thank you so much. ತುಂಬ ಅಂದರೆ ತುಂಬ ಚೆನ್ನಾಗಿದೆ puppy. Male puppy sold out ಆಗಿದೆ. Just only two puppies available ಇದೆ. ಪಪ್ಪೀಸ್ ಬುಕ್ ಆಗ್ತಾ ಇದೆ. ಇಮಿಡಿಯೇಟಾಗಿ ಪಪ್ಪೀಸ್ನ ಬುಕ್ ಮಾಡ್ಕೊಳ್ಳಿ. Thank you so much family. Customer ಹೊರಟರು, ಖುಷಿಯಾಗಿ ಅವ್ರನ್ನ ಕಳಿಸ್ಕೊಟ್ವಿ. Thank you, thank you so much bro for trusting Arya Kennels. Keep supporting Arya Kennels. Thank you so much. ನಮಸ್ತೆ ಕರ್ನಾಟಕ. ಮಾರ್ನಿಂಗು ಟೆನ್ ಕೆಗೆ ಗಿವ್ ಅವೇ ಮಾಡಿದ್ದೆ ಪಪ್ಪೀಸ್ನ. ನೀವು ಲಾಸ್ಟ್ ಪೋಸ್ಟಲ್ಲಿ ನೈನ್ ಕೆ ಗಿವ್ ಅವೇ ಮಾಡಿದ್ದೆ. ಫೈವ್ ಕೆ ಫಾಲೋವರ್ಸ್ ಆದರೆ ನೈನ್ ಕೆಗೆ ಪಪ್ಪಿ ಕೊಡ್ತೀನಿ ಅಂತ ನಾನು ಗಿವ್ ಅವೇ ಮಾಡಿದ್ದೆ. ಅದರಲ್ಲಿ ಲೆಸ್ ಪಪ್ಪೀಸ್ನ ನಾನು ಗಿವ್ ಅವೇ ಮಾಡಿದೆ. ನನಗೆ ಬೇಜಾರಾಯಿತು, ನನ್ನ ಫ್ಯಾಮಿಲಿಗೆ ಓನ್ಲಿ ಟೂ ಪಪ್ಪೀಸ್ನ ನಾನು ಗಿವ್ ಅವೇ ಮಾಡಿದೆ ಅಂತ. ಅದಕ್ಕೆ ಇವತ್ತು ಮಾರ್ನಿಂಗು ಬಂಚಸ್ ಆಫ್ ಪಪ್ಪಿನ ನಾನು ಪೋಸ್ಟ್ ಮಾಡಿದೆ. ಆಲ್ಮೋಸ್ಟ್ ಎಲ್ಲ ಪಪ್ಪೀಸು ಬುಕ್ ಆಗಿದೆ Arya Kennel family. Thanks for your love and support. ಇದೇ ಥರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಇಟ್ಟಿರಿ. ಈ ವಿಶ್ವಾಸ ಪ್ರೀತಿಯಿಂದಲೇ ನಾವು ಈ ಲೆವೆಲಿಗೆ ಬೆಳೀತಾ ಇರೋದು. ನಾವು ಯಾವತ್ತೂ ಮರೆಯಲ್ಲ ಅದನ್ನು. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. Thank you so much Arya Kennel family. ಈ ಪಪ್ಪಿ ಪ್ಲೇಸ್ ಆಗಿರೋದು ಬಂದು ಬ್ಯಾಂಗ್ಳೂರಿಂದ ಮಡಿಕೇರಿಗೆ. ಮಡಿಕೇರಿಯಿಂದ ಜಸ್ಟ್ ಒನ್ ಕಾಲಲ್ಲಿ ಕಸ್ಟಮರ್ ಪಪ್ಪಿನ ಬುಕ್ ಮಾಡ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. Thank you sir for trusting us. ಬ್ಯಾಂಗ್ಳೂರಿಂದ puppy ಸೇಫಾಗಿ ಟ್ರಾನ್ಸ್ಪೋರ್ಟೇಷನಲ್ಲಿ ಹೋಗ್ತಾ ಇದೆ ಮಡಿಕೇರಿಗೆ. ನಮ್ಮದೇ ಸೇಫ್ ಟ್ರಾನ್ಸ್ಪೋರ್ಟೇಷನ್ ಇದೆ. Nothing to worry, we have safe transportation. Keep supporting Arya Kennels. Thank you fam. ನಮಸ್ತೆ Karnataka. Shih Tzu third puppy sold out ಆಗಿದೆ. ಈ ಪಪ್ಪಿ ಪ್ಲೇಸ್ ಆಗಿರೋದು ಬಂದು ಬ್ಯಾಂಗ್ಳೂರ್ಗೆ. ಟೆನ್ ಕೆ ಆಫರಲ್ಲಿ ಪಪ್ಪೀಸ್ನ ಲೀವ್ ಮಾಡ್ತಾ ಇದ್ದೀವಿ. ಇದು ಥರ್ಡ್ ಪಪ್ಪಿ ಸೋಲ್ಡ್ ಔಟ್ ಆಗಿರೋದು. Thank you so much bro for trusting Arya Kennels. Keep supporting Arya Kennels. ನಮಸ್ತೆ Karnataka. Shih Tzu fourth puppy sold out ಆಗಿದೆ. Thank you so much for your love and support. ಎಲ್ಲ ಪಪ್ಪೀಸು ಸೋಲ್ಡ್ ಔಟ್ ಆಗಿದೆ. ಜಸ್ಟ್ ಒನ್ ಪಪ್ಪಿ ಮಾತ್ರ ಕಸ್ಟಮರ್ಗೆ ಡೆಲಿವರಿ ಮಾಡಬೇಕು. ಅಡ್ವಾನ್ಸ್ ಬುಕ್ ಆಗಿದೆ. ಕಸ್ಟಮರ್ ಬರ್ತಾ ಇದ್ದಾರೆ. ಇವತ್ತು ಈವ್ನಿಂಗು ಅಪ್ಲೋಡ್ ಆಗುತ್ತೆ. ಈ ಪಪ್ಪಿ ಪ್ಲೇಸ್ ಆಗಿರೋದು ಬಂದು ಬ್ಯಾಂಗ್ಳೂರ್ ಹೆಸರುಘಟ್ಟ ಹತ್ರ. ನೋಡ್ಬೋದು ಪಪ್ಪಿ ಯಾವ ಥರ ಲವ್ ಮಾಡ್ತಾ ಇದೆ ಈಗಲೇ ಅವ್ರ ಕಸ್ಟಮರ್ ಅವರ ಓನರ್ನ ಅಂತ ನೋಡ್ಬೋದು. ಅದು ಕೈಂಡ್ನೆಸ್ಸು, ಅದು ಕ್ಯೂಟ್ನೆಸ್ನೆಲ್ಲ ನೀವು ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪಪ್ಪಿ. ನೆಕ್ಸ್ಟ್ ಆಫರ್ ಟೆನ್ ಕೆಗೆ ಹಂಡ್ರೆಡ್ ಪರ್ಸೆಂಟು ಸೂಪರ್ ಆಫರ್ ಬಿಡ್ತೀನಿ. ಬೇಗ ಟೆನ್ ಕೆನ ರೀಚ್ ಮಾಡಿ. ನಿಮ್ಮ ಸಪೋರ್ಟ್ ಲವ್ ಯಾವಾಗಲೂ ನಮ್ಮ ಮೇಲೆ ಇದೇ ಥರ ಇರಬೇಕು. Keep supporting Arya Kennels. Ten K ಬೇಗ ರೀಚ್ ಮಾಡಿ. ಒಳ್ಳೆ ಆಫರ್ನ ನೀವು ನೋಡ್ಬೋದು. ತುಂಬ ಚೆನ್ನಾಗಿರೋ ಆಫರ್ ಬಿಡ್ತೀನಿ, ವೆಯ್ಟ್ ಮಾಡಿ. Keep supporting Arya Kennels. Thank you so much for your love and support. Thank you sir.
ನಮಸ್ತೆ Karnataka. Fifth puppy and last puppy sold out ಆಗಿರೋದು ಹಾಸನ್ಗೆ. ಈ ಕಸ್ಟಮರ್ ಬಂದು ಜಸ್ಟ್ ಒನ್ ಕಾಲಲ್ಲಿ ಪಪ್ಪಿನ ವಿಡಿಯೋ ಕಾಲಲ್ಲಿ ಬುಕ್ ಮಾಡ್ಕೊಂಡಿದ್ದಾರೆ. ಇದೇ ಲಾಸ್ಟ್ ಪಪ್ಪಿ ಟೆನ್ ಕೆ ಆಫರಲ್ಲಿ ಬಿಟ್ಟಿದ್ದೀವಿ. ಇದೇ last puppies. No more enquiries about ten K offer puppies. ಎಲ್ಲ ಪಪ್ಪೀಸು ಸೋಲ್ಡ್ ಔಟ್ ಆಗಿದೆ ಆರ್ಯ ಕೆನಲ್ ಫ್ಯಾಮಿಲಿ. ಆ್ಯಂಡ್ ಲಾಸ್ಟ್ ಪೋಸ್ಟಲ್ಲಿ ಇಂಪೋರ್ಟ್ ಬ್ಲಡ್ ಲೈನ್ ಪಪ್ಪೀಸ್ ಬಗ್ಗೆ ನಾನು ಪೋಸ್ಟ್ ಮಾಡಿದ್ದೆ. ಆ ಪಪ್ಪೀಸು ಅಷ್ಟೇ, ಜಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಟೂ ಪಪ್ಪೀಸು ಬುಕ್ ಆಗಿದೆ. ಒಂದು ಫೀಮೇಲ್ ಪಪ್ಪಿ ಕಸ್ಟಮರ್ ವಿಡಿಯೋ ಮಾತ್ರ ಹಾಕಿದ್ದೀವಿ. ಮೇಲ್ ಪಪ್ಪಿದು ಅಪ್ಡೇಟ್ ಆಗುತ್ತೆ, ಸೂನ್ ಅಪ್ಡೇಟ್ ಮಾಡ್ತೀವಿ. ನೋಡ್ಬೋದು ನೀವು ಯಾವ ಥರ ಸೇಫಾಗಿ ನಾವು ಪ್ಯಾಕ್ ಮಾಡಿ ಪಪ್ಪಿನ ಕಳಿಸ್ತಾ ಇದ್ದೀವಿ ಅಂತ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಜಸ್ಟ್ ತ್ರೀ ಹಂಡ್ರೆಡ್ ಅಷ್ಟೇ ಕಡಿಮೆ ಇರೋದು ಟೆನ್ ಕೆ ಫಾಲೋವರ್ಸ್ಗೆ. ನಿಮ್ಮ ಲವ್ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಹಿಂಗೆ ಇರಬೇಕು. ಇದೇ ಥರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಯಾವಾಗಲೂ ಇಟ್ಟಿರಿ. ಬೇಗ ರೀಚ್ ಮಾಡಿ ಟೆನ್ ಕೆನ. ಒಳ್ಳೆ ಆಫರ್ ಸಮೇತ ನಾನು ರಿಟರ್ನ್ ಬರ್ತೀನಿ. ನೋಡ್ಬೋದು ನೀವು ಯಾವ ಥರ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾ ಇದ್ದೀವಿ ಅಂತ. We have safe transportation all over Bangalore, all over India. Nothing to worry about the puppy. ಇದು ಕಸ್ಟಮರ್ ಕಳಿಸ್ಕೊಟ್ಟಿರೋದು ನಮಗೆ ವಿಡಿಯೋ. ಚೆಕ್ ಮಾಡ್ಬೋದು ನೀವು ಯಾವ ಥರ ಆಟ ಆಡ್ತಿದೆ ಪಪ್ಪಿ ಅಂತ. ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದೆ. ಕಸ್ಟಮರು ಫುಲ್ ಹ್ಯಾಪಿ, ನಾವು full happy after seeing this video. Keep supporting Arya Kennels, keep following Arya Kennels for good offer. Thank you so much, guys.